Hello guys, welcome back to my YouTube channel. So guys, this is second day. ನಿನ್ನೆನೇ ಬಂದ್ವಿ ನ್ಯೂಜಿಲ್ಯಾಂಡ್ಗೆ, ಬಟ್ ನಿನ್ನೆ ಫುಲ್ಲು ರೆಸ್ಟ್ ಮಾಡಿ ನಾವು ಆಕ್ಲ್ಯಾಂಡಲ್ಲಿ ಫ್ಲೈಟ್ ಇದ್ದಿದ್ದು. ಸೊ ಆಕ್ಲ್ಯಾಂಡಿಂದ ನಾವಿರೋದು ಫ್ಯಾಂಗ್ರೆ ಅಂತ, ಅಲ್ಲಿಂದ ಒಂದು 2 ಅವರ್ಸ್ ಜರ್ನಿ. ಸೊ ಬಂದು ರೆಸ್ಟ್ ಮಾಡಿ ಚೆನ್ನಾಗಿ ಒಳ್ಳೆ ನಿದ್ದೆ ಮಾಡಿದ್ವಿ. ನಿದ್ದೆ ಇರೋದ್ರಿಂದ ಇದು ಮತ್ತು ನಿನ್ನೆ ಎಲ್ಲ ರಕ್ಷಿತ್ ಫ್ರೆಂಡ್ ಮನೆಯಲ್ಲೇ ಸ್ಟೇ ಆಗಿದ್ವಿ. ಏನಕ್ಕಂತಂದರೆ ನಮಗೆ ಮನೆ ಇವತ್ತು ಸಿಗ್ತಾಯಿತ್ತು. ಸೊ ಇವತ್ತು ಬೆಳಗ್ಗೆ 10 ಗಂಟೆಗೆ ಬಂದು ಮನೆ ಕೀ ಎಲ್ಲ ಈಸ್ಕೊಂಡು ಇವಾಗ ಎಲ್ಲ ಶಿಫ್ಟ್ ಮಾಡ್ತಾಯಿದ್ದೀವಿ. ಇವಂದೇ ಸ್ವಲ್ಪ ಸಾಮಾನೆಲ್ಲ ಇತ್ತು, ಅದನ್ನೆಲ್ಲ ಸ್ವಲ್ಪ ಕಾರಲ್ಲಿ ಮತ್ತು ಒಂದು ಫ್ರೆಂಡ್ ಮನೇಲಿ ಇಟ್ಬಿಟ್ಟು ಬಂದಿದ್ದ. ಸೊ ಏನೇನು ಸಾಮಾನಿದೆ ಅದನ್ನೆಲ್ಲ ಇವಾಗ ಶಿಫ್ಟ್ ಮಾಡಬೇಕು. ಆಮೇಲೆ ನಮ್ಮ ಮನೆ ಇರೋದೆಲ್ಲ ಅಂದರೆ ಅದು ಎಂಟ್ರೆನ್ಸ್. ಇಲ್ಲಿ ಎಲ್ಲ ಪಕ್ಕ ಪಕ್ಕ 3 ಮನೆ ಒಟ್ಟಿಗೆ ಇದೆ. ಸೊ ಇದರಲ್ಲಿ ನಮ್ಮ ಮನೆಯಲ್ಲಿ ಮಧ್ಯೆ ಇದೆ ಅಲ್ವಾ, this is our home. But ಇವಾಗಲೇ ಎಲ್ಲ ಒಳಗೆಲ್ಲ ತೋರಿಸಲ್ಲ, ಅದನ್ನು ನಾನು ಫುಲ್ ಕಂಪ್ಲೀಟಾಗಿ ಸೆಟಪ್ ಮಾಡಿ ಆಮೇಲೆ ನಾನು ಅದನ್ನು ಸಪ್ರೇಟ್ Home tour ವೀಡಿಯೋ ಮಾಡ್ತೀನಿ. ಸಿಟಿ ಅಂತೂ ಸಖತ್ತಾಗಿದೆ. ನಮ್ಗೆ ಇಂಡಿಯಾದಲ್ಲಿ ಜನ ನೋಡಿ ನೋಡಿ ಇಲ್ಲಿ ಎಲ್ಲೂ ಅಷ್ಟು ಜನನೇ ಇಲ್ಲ. But I am loving it. So stay tuned guys. ಇವತ್ತು ಏನೇನೆಲ್ಲ ಆಗುತ್ತೆ, ಆಮೇಲೆ ಸ್ವಲ್ಪ ಮನೆಗೆ ಸಾಮಾನೆಲ್ಲ ತರಬೇಕು ಸೆಟಪ್ ಮಾಡೋದಕ್ಕೆ. ಸೊ ಅದನ್ನೆಲ್ಲ ನಾನು ವಿಡಿಯೋ ಮಾಡ್ತೀನಿ. So let's get started with today's video. So guys, ಇಲ್ಲಿ ಮನೆ ಐಟಮ್ಸ್ ಏನೇನು ಬೇಕು ಪ್ರತಿ ಒಂದು ಸಿಗುತ್ತೆ. ಅದಕ್ಕೆ ಇವಾಗ ಸ್ವಲ್ಪ ಲಿಸ್ಟ್ ಮಾಡ್ಕೊಂಡು ಬಂದಿದ್ದೀವಿ ಏನೇನು ಬೇಕು ಅಂತ. ಸೊ ನೋಡೋಣ, ಬಟ್ ಕಂಪ್ಲೀಟ್ ವಿಡಿಯೋ ಮಾಡೋಕ್ಕಾಗಲ್ಲ. Furniture, books, home, stationery. So guys, furnitures ಇಷ್ಟು ಕಲೆಕ್ಷನ್ಸ್ ಇದೆ, ಬಟ್ ಏನು ತೊಗೋಬೇಕು? ನಮ್ಮ ಮನೇಲಿ ಹೆಂಗಿದೆ ಅಂದರೆ ವಾರ್ಡ್ರೋಬ್ಸ್ ಇಲ್ಲ, ರೂಮಲ್ಲೆಲ್ಲ ಸ್ಟೋರೇಜ್ ಏರಿಯಾನೇ ಇಲ್ಲ. ಅಡುಗೆ ಮನೆಗೆ ತುಂಬ ಚೆನ್ನಾಗಿದೆ, ಬಟ್ ರೂಮ್ಸ್ಗೆಲ್ಲ ಏನೂ ಇಲ್ಲ. ಸೊ ಸ್ವಲ್ಪ ಸ್ಟೋರೇಜ್ ಏನಾದ್ರು ವಾರ್ಡ್ರೋಬ್ಸ್ ಥರ ಇದ್ದರೆ ರೆಡಿ ವಾರ್ಡ್ರೋಬ್ಸ್ ತಗೊಳ್ಳೋಣ ಅಂತ. ಬಟ್ ಇಲ್ಲಿ ಥರದ್ದು ಯಾವುದು ಕಾಣಿಸ್ತಾ ಇಲ್ಲ. Let's see. 200. ಹಾಂ, ಹುಡ್ಡೆ.
ಇದು
ಅದಕ್ಕೆಷ್ಟು? 300. ಇದು ಸ್ಟೋರೇಜ್ ಜಾಸ್ತಿ ಇದೆ.
ಎಲ್ಲ ಜೋಡಿಸ್ಕೊಳ್ಳೇಬೇಕಿಲ್ಲ, ಜೋಡಿಸ್ಕೋಬೇಕು. ಇದು ಚೆನ್ನಾಗಿದೆ, ಅದು $200, ಅದು ಚೆನ್ನಾಗಿದೆ.
ಇದು ಚೆನ್ನಾಗಿದೆ.
$200.
ಇದೊಂದು ಇಷ್ಟಕ್ಕೇನೆ ಇದು.
ಹಾಂ,
ಇದಕ್ಕಿಂತ ಅದನ್ನ ನೋಡ್ದಲ್ಲ, ಅದೆಷ್ಟು? 300?
ಯಾವುದು? ಇದು 200-300.
$100 ಇನ್ನ. ಆದರೆ ಇದು ಸ್ಟೋರೇಜ್ ಚೆನ್ನಾಗಿದೆ ಅದಕ್ಕಿಂತ.
ಇದು ಚೆನ್ನಾಗಿದೆ ಶೂ ರ್ಯಾಕಿಗೆ $35 ಅಷ್ಟೇ. ಹಾಂ,
More than
24.
More than 12 ಆದ್ಮೇಲೆ ಮುಗೀತು.
$300.
ಗೊತ್ತಲ್ವಾ?
ಇದಕ್ಕಿಂತ ಅದು ವರ್ತು.
ನೋಡಿಲ್ಲ, ಇದು ಅಳ್ಳಾಡ್ತೈತೆ.
ಅಲ್ಲಾಡ್ತಾ ಇದೆ.
ಕಿತ್ಕೊಂಬಂದ್ರೆ ಹೇಳಕ್ಕಾಗಲ್ಲ. ನಾವು ಫುಲ್ಲು ಇದಾಗೆ ಮೇಂಟೈನ್ ಮಾಡೋ, ಸ್ಮೂತಾಗಿ ಮೇಂಟೈನ್ ಮಾಡಬೇಕು.
ಸ್ಮೂತಾಗಿ ಸ್ಮೂತಾಗಿ
ಅದೇ ಕಣೆ ಬಿಲ್ಟ್.
ಕಿಚನ್ ಇರೋದ್ರಲ್ಲೇ ಏನೂ ಇಡೋಕ್ಕಾಗಲ್ಲ, ಅಷ್ಟು ಜಾಗ ಇದೆ.
ಅಕ್ಕ, ಇದೆ ಅಕ್ಕ ಸ್ಪ್ರಿಂಗ್ ಬಿಡು.
ಸ್ಪ್ರಿಂಗ್ ಬೆಡ್ ಇದೆನಾ? ಇದೇನು ಸಿಂಗಲ್ ಬೆಡ್ಡಾ? ಸಿಂಗಲ್
ಸಿಂಗಲ್ ಕಣೋ,
ಇದು ಸಿಂಗಲ್ಲು ಅಲ್ಲ, ಕ್ವೀನ್ ಎಷ್ಟಿದೆ?
ಸಿಂಗಲ್ ಇದು.
ಕಿಂಗ್ ಇಲ್ಲಿದೆ.
ಅದು ಕಿಂಗ್ ಸಿಂಗಲ್ಲು
ಕಿಂಗ್ ಸಿಂಗಲ್ ಇದು. ಇಲ್ಲಿ single, king single, queen king ಮೂನ.
ಇದೆಷ್ಟು ಕ್ಯೂಟಾಗಿದೆ ಮಕ್ಕಳದು ಡೈನಿಂಗ್ ಟೇಬಲ್. ಹಾಂ, ಸೊ ನೈಸ್.
ಸಾಕಲ್ವಾ? ಅದೇ ನೋಡಿ ಇಲ್ಲಿ.
ಸೊ ಗೈಸ್, ಒಂದು ಶೂ ರ್ಯಾಕ್ ತೊಗೊಂಡ್ವಿ. ಇವಾಗ TV stand ಬೇಕು. ಒಂದು TV ಸಖತ್ತು ದೊಡ್ಡದಿದೆ. TV stand ಇತ್ತು, ಬಟ್ ಹಳೆ ಮನೇಲೇ ಬಿಟ್ಬಿಟ್ಟಿದ್ದಾನೆ. ಹಾಗಾಗಿ ನೋಡಬೇಕು. ಬರೀ ರ್ಯಾಕ್ಸೇ ಜಾಸ್ತಿ ಇದೆ. ಒಂದು ಶೂ ರ್ಯಾಕ್ ತೊಗೊಂಡ್ವಿ, ಬೆಡ್ ತೊಗೊಂಡ್ವಿ, TV stand ಇನ್ನೂ ಸಿಕ್ಕಿಲ್ಲ. ಸೊ ಗೈಸ್, ನಮಗೆ ಇದು ಇಷ್ಟ ಆಗಿದೆ. ಏನಕ್ಕಂತ ಅಂದರೆ ಇದರಲ್ಲಿ ಟಿವಿನೂ ಇಡ್ಬೋದು, ಕೆಳಗಡೆ ಫುಡ್ ರ್ಯಾಕು ಇದೆ. ಬಟ್ ಇದು ಔಟ್ ಆಫ್ ಸ್ಟಾಕ್ ಅಂತ ಹೇಳ್ತಾ ಇದ್ದಾರೆ.
ಹ್ಞೂ.
ಸೋಫಾ ಸೆಟ್ ಅಂತೂ ಸಖತ್ತಾಗಿದೆ. ಇದು ಮಕ್ಕಳದು ಎಷ್ಟು ಚೆನ್ನಾಗಿದೆ. ಸೋಫಾ ಸೆಟ್ ಏನು ಅಷ್ಟು ಕಲೆಕ್ಷನ್ಸ್ ಇಲ್ಲ, ಬರೀ ಮೂರೇ ಮೂರು ಇರೋದು. ಈ ಕಡೆ ಎಲ್ಲ ಈ ಥರ ಟಾಯ್ಸ್ ಇದೆ. ಫರ್ನಿಚರ್ ಸೆಕ್ಷನ್ ತುಂಬ ಚೆನ್ನಾಗಿದೆ, ಆ ಕಡೆ ಎಲ್ಲ ಇದೆ. ಸೊ ಈ ಕಡೆ ಬಂದರೆ ನೆಕ್ಸ್ಟು ಇಲ್ಲಿ ಹೋಮ್ ಡೆಕಾರ್ ಕಾಣಿಸ್ತಾ ಇದೆ ಅಲ್ವಾ, ಹೋಮ್ ಅಂತ. ಈ ಕಡೆ ಎಲ್ಲ ಹೋಮ್ ಡೆಕಾರ್ ಇದೆ. Scented candles.
ಸೆಂಟೆಡ್ ಕ್ಯಾಂಡಲ್ಸು ಎಷ್ಟು ಇಲ್ಲಿ? $12 ಅಂತ ಇದೆ. ಸೊ 12 ಇಂಟು 50 ಮಾಡಿದ್ರೆ ಎಷ್ಟು? 500, 550, 600 ಹತ್ತತ್ರ ಆಗುತ್ತೆ ಒಂದು ಸೆಂಟೆಡ್ ಕ್ಯಾಂಡಲ್ಸ್ಗೆ. ಇಂಡಿಯನ್ ಕರೆನ್ಸಿಗೆ ಕನ್ವರ್ಟ್ ಮಾಡಿದ್ರೆ ಎಲ್ಲ ಜಾಸ್ತಿ ಅನಿಸುತ್ತೆ. ಸಖತ್ತಾಗಿದೆ ಆರ್ಟಿಫಿಷಿಯಲ್ ಪ್ಲ್ಯಾಂಟ್ಸು. ಇದೆಲ್ಲ ಜಸ್ಟ್ $5. ವೆನಿಲಾ ಇದೆಲ್ಲ $3. ಜಸ್ಟ್ ಶೋ ಪೀಸ್ ಇದು. ಇದಕ್ಕೆ $10. 10 ಅಂದರೆ 10 into 50, 500 rupees. ಹಾಂ, ಫ್ಲವರ್ಸ್. ಆ್ಯಕ್ಚುಲಿ ನಮ್ಮ ಮನೆ ಎದುರುಗಡೆನೆ ಹೂವಿನ ಗಿಡ ಇದೆ, ದೇವ್ರಿಗೆಲ್ಲ ಆರಾಮಾಗಿ ತೊಗೊಂಡು ಅದನ್ನೇ ಮುಡಿಸ್ಬೋದು. ಸೊ ಅದ್ರದ್ದೇನು ಟೆನ್ಷನ್ ಇಲ್ಲ. ಈ ಕಡೆ ಮಿರರ್ಸ್, ನಮ್ಮ ಮನೆಯಲ್ಲಿ ಮಿರರೇ ಇಲ್ಲ, ಮಿರರ್ ಒಂದು ತೊಗೋಬೇಕು. ಇನ್ನೊಂದು ಏನಂತಂದರೆ ಇಲ್ಲಿ ಎಲ್ಲೂ ಯಾವ ಮನೇಲೂ ವಾರ್ಡ್ರೋಬ್ಸ್ ಇಲ್ಲ, ಸ್ಟೋರೇಜ್ ಏರಿಯಾನೇ ಇಲ್ಲ. ಸೊ ಎಲ್ಲರೂ ಬಟ್ಟೆನ ಈ ಥರ ಹಿಂಗೆ ಎಲ್ಲ ಕಡೆ ಡಬ್ಗಳು ಸಿಗುತ್ತೆ, ಆ ಥರ ಡಬ್ಬಲ್ಲಿ ಎಲ್ಲ ಸ್ಟೋರೇಜ್ ಮಾಡ್ಕೊಳ್ಳೋದು. ಇನ್ನೇನಾದರೂ ರೆಡಿ ವಾರ್ಡ್ರೋಬ್ಸ್ ಬೇಕಂದರೆ ರೆಡಿ ತೊಗೊಳ್ಳೋದು. ಬಟ್ ಮನೆ ಫರ್ನಿಶ್ಡಲ್ಲಿ ಯಾರೂ ವಾರ್ಡ್ರೋಬ್ ಮಾಡಿಸೋದೇ ಇಲ್ವಂತೆ. ಎಲ್ಲ ಆಯಿತು. ಇವಾಗ furnitures ಪಕ್ಕ, ಎಲೆಕ್ಟ್ರಾನಿಕ್ಸ್.
ಅದೇ ಸೇಮ್, ಅವೆಲ್ಲ ಸೇಮ್. ಓಲ್ಡ್ ಅಷ್ಟೇ. ಇದು 1.5 ಲೀಟರ್, 1.5 ಲೀಟರ್ ಬಿನ್ನು, ಅದು 2 ಲೀಟರ್ ಬಿನ್ನು. ಆಮೇಲೆ ಅದಕ್ಕೆ 2 ವರ್ಷ ವಾರಂಟಿ ಐತೆ, ಇದಕ್ಕೆ ನೋ ವಾರಂಟಿ.
ಇದೇ ರೂಮ್ಗಳಲ್ಲಿ,
ಪುಟಾಣಿ ಫ್ರಿಜ್ ಈ ಥರ
ಆಕ್ಚುಲಿ ಸುರಕ್ಷಿತ ಇದನ್ನೇ ತಗೊಳವ ಅಂದ್ಬಿಟ್ಟು ಫಿಕ್ಸ್ ಆಗ್ಬಿಟ್ಟಿದ್ದ.
ಈ ರೂಮಲ್ಲೆಲ್ಲ ಒಬ್ಬೊಬ್ಬರೇ ಇರ್ತಾರಲ್ಲ, ಅವ್ರು ಇಟ್ಕೊಂತಾರೆ.
ಅಂಥವ್ರಿಗೆ ಸರಿ.
ಅವನು ಇದೇ ತಗೊಳ.
ಇವನ್ನ ಕೇಳೋದು ಬೇಕಾದ್ರೆ.
ನಂಗೆ ಯೋಚನೆ ಐತಲ್ಲ.
ಅವರು ಬಂದು ಇದೇ ಮಾಡ್ತಾರೆ. ಕೆಲ್ಸಕ್ಕೆ ಸೇರ್ಕೊಬಿಡ್ಲ ಇಲ್ಲ ಆತೆಗೆ.
ಮಣ್ಣಿ ಉಡ್ಡಿನ ತಗೋ, ಪ್ಲಾಸ್ಟಿಕ್ ತಗೋಬಾರ್ದಂತ.
ವುಡ್ಡಿನ ತಗೋಬೇಕು, ಹೌದು.
ಎಷ್ಟದು?
29.
12 ಅಂತ ಅನ್ನೋದು.
ಅಡುಗೆ ಮನೆ ಐಟಮ್ ಅಂತೂ ಗೈಸ್ ಸಕ್ಕತ್ತಾಗಿದೆ. ನನಗೆ ಫಸ್ಟ್ ಆಫ್ ಆಲ್ ಅಡುಗೆ ಮನೆ ಶಾಪಿಂಗ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟನಾ. ಅದರಲ್ಲಿ ಈ ಥರ ಕ್ಯೂಟ್ ಕ್ಯೂಟ್ ಆಗಿರೋದೆಲ್ಲ ಇದೆ. ನನಗೆ ಡಿಮಾರ್ಟ್ಗೆ ಹೋದರೆ ಅದೇ ಕೆಲಸ, ಬಾಕ್ಸಸ್ಸು ಕಂಟೈನರ್ಸ್ ಎಲ್ಲ ಎಷ್ಟು ಇಷ್ಟ ಆಗ್ತಾಯಿತ್ತು. ಬಟ್ ಇಲ್ಲಿ ಅದಕ್ಕಿಂತ ಅಲ್ಟಿ ಕಲೆಕ್ಷನ್ಸ್ ಇದೆ.
ನೋಡು,
ನೋಡೇ ಇರ್ಲಿಲ್ಲ ಕಣೋ
ತೋರ್ಸ.
ಕುಟ್ಬೇಕಾದ್ರೆ ಇಲ್ಲಿ ಬಂದು ಕುಟ್ಕೊಂಡು ಹೋಗು.
ಹಾಂ,
ನಾನು ಬಂದಾಗ ನೋಡೇ ಇರ್ಲಿಲ್ಲಪ್ಪ, ಇಲ್ಲ ತಗೋಬೋದಾಯ್ತು.
ಎಷ್ಟದಕ್ಕೆ?
ನಾನು ಸುಮ್ಮನೆ
$18.
ನಾನು ಆಕ್ಚುಲಿ ಜಿಮ್ ಅದೇ
ಇಂಡಿಯಾಯಿಂದ ತರಿಸ್ದೆ.
ಕಲ್ ಕುಟಾಣಿ.
ಮಾಡ್ತಾ ಇದ್ದೀನಿ. ಇಲ್ಲಿ ಬಂದ್ ದಿನ ಸುಮ್ಮನೆ
ದೊಡ್ಡದು ಚೆನ್ನಾಗೈತಿದು, ಸಖತ್ ದೊಡ್ಡದಾಗೈತೆ.
$18.
ಸೊ ಗೈಸ್, ಅಲ್ಲೆಲ್ಲ ಶಾಪಿಂಗ್ ಮುಗಿಸ್ಕೊಂಡು ಕಾರ್ ತೊಗೊಂಡು ಬಂದ್ವಿ. ಕಾರು ಆಲ್ಮೋಸ್ಟ್ ಒಂದು 3 ತಿಂಗಳೇ 4 ತಿಂಗಳೇ ಆಗಿತ್ತು ಅನಿಸುತ್ತೆ ನಿಂತಿದ್ದ ಜಾಗದಲ್ಲೇ ನಿಂತು. ಅದಕ್ಕೆ ಸ್ವಲ್ಪ ಎಲ್ಲ ಗಲೀಜಾಗಿತ್ತು ಅಂತ ಅಂದ್ಬಿಟ್ಟು ಹಾಗೆ ವಾಶ್ ಮಾಡೋಣ ಅಂತ ಬಂದ್ವಿ. ಸೊ ಇಲ್ಲಿ ವಾಶ್ ಎಲ್ಲ ನಮ್ಮ ಥರ ವಾಶ್ ಮಾಡಲ್ಲ, ಇಲ್ಲಿ ಎಲ್ಲ ಪೇ ಮಾಡಿದ್ರೆ ಆಟೋಮೆಟಿಕ್. ಇಂಗ್ಲೀಷ್ ಮೂವೀಸಲ್ಲೆಲ್ಲ ನೋಡಿರ್ತೀರಲ್ವಾ, ಸೊ ಅದೇ ಥರ ನಾವೇನು ಆಪ್ಷನ್ ಕೊಡ್ತೀವಿ ಆ ಥರ ಕಾಯಿನ್ಸ್ ಎಲ್ಲ ಹಾಕಿದ್ರೆ ಅದೇ ನೀಟಾಗಿ ವಾಶ್ ಮಾಡಿ ಕಳಿಸುತ್ತೆ. ಒಂದೆಷ್ಟು 5 ಮಿನಿಟ್ಸ್ ಏನೋ ವಾಶ್ ಆಗುತ್ತೆ. ಕಾರ್ ವಾಶ್ ಎಲ್ಲ ಆದಮೇಲೆ ಇವತ್ತು ಅಡುಗೆ ಮಾಡೋಕ್ಕೆ ಮನೇಲಿ ಏನು ಗ್ರಾಸರಿ ಎಲ್ಲ ಏನೂ ಇರಲಿಲ್ಲ ಅಲ್ವಾ.
ನೀನು ಯಾವ್ದು ತಗೊಳ್ಳೋದು ಅಕ್ಕಿ?
ಸೊ ಹಂಗಾಗಿ ಇಲ್ಲಿ ಇಂಡಿಯನ್ ಸ್ಟೋರ್ ಅಂತ ಇದೆ, ಅಲ್ಲಿಗೆ ಬಂದ್ಬಿಟ್ಟು ಇಲ್ಲಂತೂ ಇಂಡಿಯಾದಲ್ಲಿ ಏನೇನು ಸಿಗುತ್ತೆ ಪ್ರತಿ ಒಂದು ಸಿಗುತ್ತೆ, ಬಟ್ ಎಲ್ಲ ಕಾಸ್ಟ್ಲಿ.
ಗೋಧಿ,
ಅಕ್ಕಿ ಎಲ್ಲ ತೊಗೋಬೇಕಾಗಿತ್ತು.
ಬಾಸುಮತಿ.
ಬೇರೆದೆಲ್ಲ ಇನ್ನೊಂದು ಮಾರ್ಟ್ ಇದೆ, ಅಲ್ಲಿ ತೊಗೊಳ್ಳೋಣ. ಬಟ್ ಅಕ್ಕಿ ಎಲ್ಲ ಇಲ್ಲೇ ಇಂಡಿಯನ್ ಸ್ಟೋರಲ್ಲೇ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಇಂಡಿಯನ್ ಸ್ಟೋರಿಗೆ ಬಂದ್ವಿ. ಬಟ್ ಇಲ್ಲಿ ನೋಡಿದ್ರೆ ನಮ್ಮ ಇಂಡಿಯಾದಲ್ಲಿ ಏನೇನು ಸಿಗುತ್ತೆ ಪ್ರತಿ ಒಂದು ಸಿಗುತ್ತೆ, ಏನು ಸಿಗಲ್ಲ ಅನ್ನೋಂಗಿಲ್ಲ.
ಗೈಸ್, ಇದು ಇಂಡಿಯನ್ ಸ್ಟೋರ್. ಎಲ್ಲ ತರಕಾರಿ,
ಬಟ್ ಎಲ್ಲನೂ ಸ್ವಲ್ಪ ಕಂಪೇರ್ ಮಾಡಿದ್ರೆ ಎಲ್ಲನೂ ಕಾಸ್ಟ್ಲಿ ಇರುತ್ತೆ.
ಆಮೇಲೆ ಅಕ್ಕಿ, ಏನೇನು ಬೇಕು, ರಾಗಿ ಹಿಟ್ಟು, ಗೋಧಿ ಹಿಟ್ಟು. ಕ್ಯೂಮಿನ್ ಪೌಡರ್, ಕೊರಿಯನ್, ಇದೆಲ್ಲ ಕಾಸ್ಟ್ಲಿ ಗೈಸ್. $9. ಏನು ಕ್ಯೂಮಿನ್ ಪೌಡರ್ 10 ಅಂದರೆ 500 ರೂಪಾಯಿ 1 ಕೆಜಿಗೆ. ಹ್ಞೂ, ಒಣಮೆಣ್ಸಿಕಾಯಿ ಎಲ್ಲ ಇದೆ, ಒಣಮೆಣ್ಸಿಕಾಯಿ ಎಲ್ಲ ಇದೆ, ಇಲ್ಲ ಅಂದಿದ್ದೆ, ಬಟ್ ಕಾಸ್ಟ್ಲಿ.
ಏ ಐತೆ, ಬಟ್ ಈ ಒಣ ಮೆಣಸಿನ್ಕಾಯಿ is not the same ಒಣ ಮೆಣಸಿನ್ಕಾಯಿ ಆಸ್ ಆ ಒಣ ಮೆಣಸಿನ್ಕಾಯಿ.
ಇದು ಬೇಳೆ.
ಜಸ್ಟ್ ಏನು ಅಕ್ಕಿ ಒಂದು ತಗೊಂಡ್ವಿ. ಆಮೇಲೆ ಇಲ್ಲಿ ಪ್ಯಾಕ್ ಆ್ಯಂಡ್ ಸೇವ್ ಅಂತ ಇದೆ. ಇಲ್ಲೆಲ್ಲ ಫುಲ್ ಗ್ರಾಸರೀಸು, ತರಕಾರಿ, ಹಣ್ಣು ಪ್ರತಿಯೊಂದು ಸಿಗುತ್ತೆ. ಅದನ್ನು ತಗೊಳಕ್ಕಂತ ಬಂದ್ವಿ. ಇದು ಚಿಕನ್, ಫ್ರೋಝನ್ ಚಿಕನ್. ಓ, ಎಲ್ಲ ಸಪ್ರೇಟಾ?
ಚಿಕನ್ ಬ್ರೆಸ್ಟ್ ಅಲ್ವಾ?
ಹಾಂ.
ಸಾಕಾ?
ಸಾಕು. ಸಾಕು.
750 ಗ್ರಾಮ್ ಐತೆ. ಹಾಂ.
ಸಾಕು. ಎಲ್ಲಿದ್ದು ಬೆಳ್ಳುಳ್ಳಿ ಕೊಡಿ. ಇದಕ್ಕೆ ಎಷ್ಟು? ಇದಕ್ಕೆ ಒಂದು ಪೌಚು. ಈರುಳ್ಳಿ ಇಲ್ಲ ಟೊಮ್ಯಾಟೊ. ಫಿಶ್ಶು ಫ್ರೆಶ್ಲಿಷಿಯಸ್. ಈ ಕಡೆ ಸೆಕ್ಷನ್ ಫುಲ್ ನಾನ್ ವೆಜ್, ಏನೇನು ಸಿಗುತ್ತೆ ಎಲ್ಲ ಪ್ರತಿ ಒಂದು ಸಿಗುತ್ತೆ. ಸೊ ಗೈಸ್, ಈ ಕಡೆ ಫುಲ್ಲು ಕಾಫಿ ಪುಡಿ ಹತ್ರ ಬಂದರೆ ಸಾಕು, ಗಮ್ ಅಂತ ಇದೆ. ಸೊ ಇದು ಯಾವುದೋ ನೆಸ್ಕೆಫೆ ಬಂದಿತ್ತು, ನೆಸ್ಕೆಫೆ ಕ್ಯಾಪಚಿನೋ ಸ್ಟ್ರಾಂಗ್, ಅದನ್ನು ತೊಗೊಂಡೆ. ಆಮೇಲೆ ಸ್ಟಾರ್ ಬಕ್ಸ್ದು ಇದೆ, ಅಂದರೆ ಅದ್ರ ಪೌಡರ್ ಸ್ಯಾಶೆಟ್ಸ್ ಥರ, ಅದನ್ನು ನೆಕ್ಸ್ಟ್ ಟ್ರೈ ಮಾಡಬೇಕು. ಎಷ್ಟದಕ್ಕೆ? $28, 10 ಪೀಸಸ್ ಏನೋ ಇರುತ್ತೆ. ಅಷ್ಟು ಶಾಪ್ ಮಾಡಿದ್ವಿ. ಬಟ್ ಇಲ್ಲೆಲ್ಲ ಹೆಂಗಂದರೆ ಬಿಲ್ಲಿಂಗ್ ಸೆಕ್ಷನಲ್ಲಿ ಯಾರೂ ಇರಲ್ಲ, ಎಲ್ಲ ನಮ್ಮದೇ ಬಿಲ್ಲಿಂಗ್. ಸ್ಕ್ಯಾನ್ ಮಾಡೋದು.
ಅಕ್ಕಂಗೆ ಫೋನ್ ಮಾಡಿ ಕೇಳಿ ಎಲ್ಲವರ.
ಸೊ ಗೈಸ್, ಎಲ್ಲ ಶಾಪಿಂಗ್ ಎಲ್ಲ ಆಯಿತು. ನಾಳೆಗೆ ಏನೇನು ಬೇಕು ಅಡುಗೆಗೆ ಅಷ್ಟು ಮಾತ್ರ ತೊಗೊಂಡಿದ್ದೀವಿ. ಸೊ ಇವಾಗ ಮನೆಗೆ ಹೋಗ್ಬಿಟ್ಟು ಎಲ್ಲ ಸೆಟಪ್ ಮಾಡಿ ಸ್ವಲ್ಪ ಅಡುಗೆ ಗಿಡ್ಗೆ ಮಾಡ್ಕೊಂಡು ತಿನ್ನಬೇಕು. ಇವಾಗ ಇಲ್ಲಿ ಟೈಮ್ ಬಂದು 6 ಗಂಟೆ. 6 ಗಂಟೆ ಆದರೂ ನೋಡಿ ಹೆಂಗಿದೆ ಬೆಳಕು. ಇಲ್ಲಿ ಎಷ್ಟು ಗಂಟೆಗೆ ಅಂದರೆ ಕತ್ಲಾಗೋದು 9 ಗಂಟೆ. 9 ಗಂಟೆಗೆ ಸನ್ಸೆಟ್ ಆಗೋದು. ಸೊ ಕತ್ಲಾಗಿದೆ ಅಂತ ಗೊತ್ತೇ ಆಗೋದಿಲ್ಲ. ಎಲ್ಲನೂ ಕಾರಿಗೆ ಡಂಪ್ ಮಾಡಿದ್ದೀವಿ, ಕಾಣಿಸ್ತಾ ಇಲ್ಲ ಅನ್ಸುತ್ತೆ. ಅವ್ನು ಎಣ್ಣೆ ಮರ್ತೋಗ್ಬಿಟ್ಟಿದ್ದ ಅಡುಗೆಗೆ, ತುಪ್ಪ ಮತ್ತು ಎಣ್ಣೆ ತೊಗೊಬರಕ್ಕಂತ ಹೋದ. ನಾನು ಇಲ್ಲಿ ಹೊರಗಡೆ ವೆಯ್ಟ್ ಮಾಡ್ತಾಯಿದ್ದೆ. ಸೊ ಇವಾಗ ಮನೆಗೆ ಹೋಗಿ ಎಲ್ಲ ಸೆಟಪ್ ಮಾಡಿ ಅಡುಗೆ ಮಾಡಬೇಕು. ಸೊ ಈ ವಿಡಿಯೋನ ಗೈಸ್ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇವತ್ತು ತುಂಬ ವೀಡಿಯೋ ಆಗೋಯ್ತು ಅನ್ಸುತ್ತೆ, ಎಷ್ಟಾಗಿದೆ ಅಂತಲೂ ನಂಗೆ ಗೊತ್ತಿಲ್ಲ. ಸೊ ಮತ್ತೆ ಮನೆಗೆ ಹೋಗ್ಬಿಟ್ಟು ಏನೇನು ಮಾಡಿದೆ ಅದನ್ನೆಲ್ಲ ನಾನು ಇನ್ನೊಂದು ವ್ಲಾಗಲ್ಲಿ ಕಂಟಿನ್ಯೂ ಪಾರ್ಟ್ ಥರ ತೋರಿಸ್ತೀನಿ. I hope ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಮತ್ತೆ ನಾನು ನಿಮ್ಮೆಲ್ಲರೂ ನನ್ನ ನೆಕ್ಸ್ಟ್ ವಿಡಿಯೋಲ್ಲಿ ಸಿಗ್ತೀನಿ. Until then, take care, bye.